ಬಳ್ಳಾರಿಯ ಸಿದ್ದಾರ್ಥ ನಗರದಲ್ಲಿಂದು ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ 2ನೇ ಹಂತದ ಅಭಿಯಾನ ಆಯೋಜಿಸಲಾಗಿತ್ತು. ಈ ವೇಳೆ ಸಾರ್ವಜನಿಕರಿಗೆ ವಿಕಸಿತ ಭಾರತ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಶಿಬಿರ ಆಯೋಜಿಸಲಾಗಿತ್ತು. ಬಳಿಕ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಪರಿಹಾರದ ಚೆಕ್ ವಿತರಣೆ ಮಾಡಲಾಯಿತು.
ವೇದಿಕೆಗೆ ಬರ್ಬೇಕಂತ ಹೇಳಿ ಕೋರ್ತಾ ಧನ್ಯವಾದಗಳು ಮೇಡಮ್. ಈಗ ದೀಪ
ಆಗಲಿ, ಶುಗರ್ ಆಗಲಿ, ಹೆಲ್ತ್ ಕ್ಯಾಂಪ್ ಅಂದ್ರೆ
ನಾನು PM Svanidhi ಫಲಾನುಭವಿ ಆಗಿದ್ದು, ನಾನು ಬೀದಿ ಬದಿಯಲ್ಲಿ ಹಣ್ಣುಗಳನ್ನು ಮಾರುತ್ತಿದ್ದೇನೆ.
ದೂರದರ್ಶನದೊಂದಿಗೆ ಫಲಾನುಭವಿ ಭರತ್ ಕುಮಾರ್, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ವ್ಯಾಪಾರ ಆರಂಭಿಸಿದ್ದೇನೆ.
ಅದರಿಂದ ನನಗೆ PM ಸ್ವನಿಧಿಯಿಂದ 10,000 ರೂಪಾಯಿಗಳನ್ನು ಕೊಟ್ಟಿದ್ದಾರೆ.
ಇದರಿಂದ ಸ್ವಾವಲಂಬನೆಯ ಬದುಕು ಸಾಧ್ಯವಾಗಿದೆ ಎಂದರು.
ಇದರಿಂದ ತುಂಬ ಹೆಲ್ಪ್ ಆಗ್ತಾ ಇದೆ. ಬಟ್ ಎಲ್ಲರೂ ಈ ಯೋಜನೆಯನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ಇದು ಮತ್ತು ಬಳ್ಳಾರಿ ಮಹಾನಗರ ಪಾಲಿಕೆ ಮತ್ತು ಮೋದಿ ಅವರಿಗೆ ಮತ್ತು ಕೆನರಾ ಬ್ಯಾಂಕ್ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ.
ಲೋನ್ ತಗೊಂಡಿವಿ ಸರ್.
ಮತ್ತೋರ್ವ ಫಲಾನುಭವಿ ಕಾರ್ತಿಕ್, ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದು ಶಾಮಿಯಾನ ಬಾಡಿಗೆ ನೀಡುವ ವ್ಯವಹಾರ ಆರಂಭಿಸಿದ್ದು, ನೆಮ್ಮದಿಯ ಬದುಕು ಸಾಧ್ಯವಾಗಿದೆ ಎಂದರು.
ಭಾಳ ನಮ್ಮದು ಕಷ್ಟಗಳಿದ್ದವು. ಅದು ಲೋನ್ ಕೊಟ್ಟಾಗಿಂಚ ನಮಗೆ ಕಷ್ಟಗಳೆಲ್ಲ ಭಾಳ ಪ್ರಾಬ್ಲಮ್ ಎಲ್ಲ ತೀರೋಗ್ಯಾವ. ಅದರ್ಲಿಂತ ನಮಗೆ ಭಾಳ ಹೆಲ್ಪ್ ಆಗ್ಯದ ಸರ್. 4 ಲಕ್ಷ ಕೊಟ್ಟಾರ ಸರ್. ಅದು ಅದ್ರಲಿಂಚ ನಮಗೆ ಒಂದು 6 ಜನ ವರ್ಕರ್ಸ್ ಅದಾರ ಸರ್. ಭಾಳ ಹೆಲ್ಪ್ ಆಗ್ಯದ ಸರ್.
ಮೇಡಮ್.
ಮೊದಲಿಗೆಲ್ಲ ನಾವು ಕೂಲಿ ಕೆಲಸ ಮಾಡ್ಕೊಂತಿದ್ವಿ, ಇವಾಗ ಸ್ವಂತ ಮಾಡ್ತಾಯಿದ್ದೀವಿ ಸರ್.
ಮನೆಯಲ್ಲಿ ಕೆಲಸ ಹೋಗಿ
ಪಾಲಿಕೆ ಸದಸ್ಯ ಗೋವಿಂದರಾಜುಲು, ಕೇಂದ್ರ ಸರ್ಕಾರ ಹಲವಾರು ಜನೋಪಯೋಗಿ ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಅರ್ಹರು ಯೋಜನೆಗಳ ಲಾಭ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ನೀವು ರೊಕ್ಕ ಕರೆಕ್ಟ್ ಕಟ್ಟಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಲೋನ್ ಬರೋದಿಲ್ಲ ಅಂತ. ಮತ್ತೆ ನೀವು ಪೊರ್ಪಾಟ್ ಬಿದ್ದು ಏನಪ್ಪಾ ತಿಂಗಳಿಗೆ 5 ರೂಪಾಯಿ ಅನ್ಕೊಂಡು ನಿಮ್ ಮನೆ ಬಾಗಿಲಿಗೆ ಬಂದು ಲೋನ್ ತೊಂದ್ರ ಅವ್ರ ಲೋನ್ ತಗೋ.